Hello Visa family, ಎಲ್ಲರೂ ಹೇಗಿದ್ದೀರಾ? Welcome back to our channel Visa Vloggers. ತುಂಬ ದಿನಗಳ ನಂತರ ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿ ಕಾಂಪೌಂಡಲ್ಲಿ ಓಡಾಡಬೇಕಾದ್ರೆ ಅಮ್ಮ ಮನೆ ಪಕ್ಕದಲ್ಲಿ ಪಲ್ಕ, ಮೆಂತ್ಯ ಮತ್ತು ಮೆಣಸಿನ್ಕಾಯಿ ಅಂತ ವೆರೈಟಿ ವೆರೈಟಿಯಾಗಿ ತರಕಾರಿಗಳು ಹಾಕಿದರು. ಆ ಫ್ರೆಶ್ ತರಕಾರಿಗಳು ಸೊಪ್ಪು ನೋಡಿಬಿಟ್ಟು ನನಗೆ ಏನಾದರೂ ಮಾಡೋಣ ಅಂತ ಅನಿಸ್ತಿತ್ತು. ಆ ಪಳಪಳ ಹೊಳಿತಿದ್ದ ಪಾಲಕ್ ಎಲೆಗಳನ್ನ ನೋಡಿಬಿಟ್ಟು ನಾನು ಪಾಲಕ್ ಬೊಂಡ ಯಾಕೆ ಮಾಡಬಾರ್ದು ಅಂದ್ಕೊಂಡು ಕಿತ್ಕೊಂಡು ಕಿಚನ್ಗೆ ಹೋದೆ. ಯೂಶ್ವಲಿ ಗಿಡಗಳಿಗೆ ನೀರು ಬಿಡಬೇಕಾದ್ರೆ ಮಣ್ಣು ಕೆಸರೆಲ್ಲ ಸಿಡ್ದಿರುತ್ತಲ್ಲ ಎಲೆಗಳ ಮೇಲೆ, ಅದನ್ನೆಲ್ಲ ನೀಟಾಗಿ ಒಂದೊಂದೇ ಎಲೆನ ತೊಳ್ಕೊಂಡೆ. ಈಗ ಪಾಲಕ್ ಎಲೆಗಳು ರೆಡಿ ಆಯಿತು. ನಾನೀಗ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಾಯಕ್ಕಿಡ್ತಾ ಇದ್ದೀನಿ. ನೆಕ್ಸ್ಟು ನಾವು ಕಡಲೆ ಹಿಟ್ಟು ಹೆಂಗೆ ಕಲಿಸ್ಕೊತೀವೋ ರೆಗ್ಯುಲರಾಗಿ ಹಂಗೆ ಕಲಿಸ್ಕೊಂಡೆ.
ಆ ಸಂದರ್ಭದೊಂದಿಗೆ ವಿವರಿಸಿ.
ಇದನ್ನು ಹೆಂಗೆ ಕಲಿಸ್ಕೊಂಡೆ ಅಂದರೆ, ನಾನು ತಗೊಂಡಿದ್ದು ಎಂಟರಿಂದ ಹತ್ತು ಎಲೆಗಳಾಗಿದ್ದರಿಂದ ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು, ಖಾರದ ಪುಡಿ, ಹಾಗೆ ಸೋಡಾ ಪುಡಿ ಹಾಕ್ಕೊಂಡು ಫಸ್ಟೆಲ್ಲ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಕಾದಿರೋ ಎಣ್ಣೆ ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡೆ. ಕಲಿಸ್ಬೇಕಾದ್ರೆ ಯಾವುದೇ ಗಂಟಿರಬಾರ್ದು, ಆ ಥರ ಕಲಿಸ್ಕೊಬೇಕು. ನಾನು ಒಂದು ಅದಕ್ಕೆ ಕಲಿಸ್ಕೊಂಡು ಒಂದು ಎಲೆ ಟ್ರೈ ಮಾಡೋಣ ಅಂತಂದು ಒಂದು ಎಲೆನ ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಎಣ್ಣೆಗೆ ಹಾಕಿದೆ. ಅದೇನಾಯಿತು ಅಂದರೆ ಎಲ್ಲ ಚೆನ್ನಾಗಿ ಬೆಂದಿತ್ತು, ಬಟ್ ಒಳಗಡೆ ಮೆತ್ತ ಮೆತ್ತಗಿತ್ತು, ಅಷ್ಟು ಕ್ರಿಸ್ಪಿಯಾಗಿ ಬಂದಿರಲಿಲ್ಲ. ಸೊ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡೆ. ಹಿಟ್ಟು ತೆಳು ಮಾಡಿಕೊಂಡು ಇನ್ನೊಂದು ಟ್ರೈ ಮಾಡಿದೆ ನಾನು, ಅದಂತೂ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ನೀವು ಇನ್ನೂ ಯಾರಾದರೂ ಖಾರ ಜಾಸ್ತಿ ತಿನ್ನೋರು ಇನ್ನೂ ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ಖಾರ ಖಾರವಾಗಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದು ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿದ್ದರಿಂದ ನಾನು ಉಳಿದಿರೋ ಎಲೆಗಳನ್ನೆಲ್ಲ ಒಂದೊಂದಾಗಿ ಹಿಟ್ಟಲ್ಲಿ ಅದ್ದಿ ಹಾಕಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಈಸಿಯಾಗಿ ಬೇಗನೆ ಆಗೋವಂಥ ಸ್ನ್ಯಾಕ್ಸ್ ಇದು.
ಯಾರು ಬೇಕಿದ್ದರೂ ಮಾಡ್ಬೋದು. ಮನೇಲಿ ಪಾಲಕ್ ಸೊಪ್ಪಿದ್ರೆ ಎಲೆ ಕಟ್ ಮಾಡಿ ಹಿಟ್ಟಲ್ಲಿ ಅದ್ದಾಕೋದು ಎಷ್ಟೊತ್ತು ಹೇಳಿ ಅಲ್ವಾ, ಬೇಗನೆ ಆಗೋಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮನೇಲಿ ನಮ್ಮ ಅಪ್ಪಾಜಿ ಅಂತೂ ತಿಂದ್ಬಿಟ್ಟು ತುಂಬ ಇಷ್ಟಪಟ್ಟರು. ಇದೇ ಥರ ನಾವು ಇನ್ನೂ ಯುನಿಕ್ ಆಗಿರೋ ಕಂಟೆಂಟ್ಸು, ಯುನಿಕ್ ಆಗಿರೋ ಡಿಶಸ್ನ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀವಿ. ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಪಾಲಕ್ ಬೋಂಡದ ಫೈನಲ್ ಲುಕ್ ಹಿಂಗಿತ್ತು. Thank you for watching. Subscribe ಮಾಡೋದು ಮರಿಬೇಡಿ. ಬಾಯ್.